ಎಲ್ಲರಿಗೂ ನಮಸ್ಕಾರ. ಕಿಚನ್ ಮೂಡ್ಸ್ ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ವಿಶೇಷವಾದ ಅಡಿಗೆ ಮಾಡ್ತೀನಿ. ಅದ್ರ ಹೆಸರು ಇವಾಗ ಹೇಳಲ್ರಿ, ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: 1 ಬಟ್ಲ ಗೋಧಿ ಹಿಟ್ಟು, ತೊಗರಿ ಬ್ಯಾಳಿ, ಉಪ್ಪು, ಬೆಳ್ಳುಳ್ಳಿ, ಎಣ್ಣೆ. ಇವಾಗ ಮೊದಲು ಗೋಧಿ ಹಿಟ್ಟು ಕಲ್ಸ್ಕೊಂಡು ತಗೋತೀನಿ. ಸ್ವಲ್ಪ ಉಪ್ಪು ಹಾಕೋತೀನಿ, ಮಿಕ್ಸ್ ಮಾಡಮ್. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಳಮ. ಇದು ಸ್ವಲ್ಪ ಗಟ್ಟಿನೇ ನಾದ್ಕೋಬೇಕು. ಇವಾಗ ಇದು ಕಲ್ಸ್ಕೊಳ್ಳೋದಾಗ್ಯದ. ಇವಾಗ ಇದು ಸೈಡಿಗೆ ಎತ್ತಿಡ್ತೀನಿ. ಇವಾಗ ಒಂದು ಪಾತ್ರೆ ತಗೊಂಡೀನಿ, ತೊಗರಿ ಬೇಳೆ ಹಾಕ್ತೀನಿ. ಇವಾಗ ಇದು ತೊಗರಿ ಬೇಳೆ ತೊಳ್ಕೊಳಮ್ಮ. ಒಂದೆರಡು ಸರ್ತಿ ತೊಳಿತೀನಿ. ಇವಾಗ 2 ಸರ್ತಿ ತೊಗರಿ ಬೇಳೆ ತೊಳ್ಕೊಂಡಿನಿ. ಇವಾಗ ಇದಕ್ಕೆ ನೀರ್ ಹಾಕಿ ಕುದ್ಸಕ್ ಇಟ್ಬಿಡ್ತೀನಿ. ಇವಾಗ ಇದು ಕಲ್ಸಿರೋ ಗೋಧಿ ಹಿಟ್ಟು ಸ್ವಲ್ಪ ಚಂದ ನಾದ್ಕೋತೀನಿ. ಈ ತರ ಸುರುಳಿ ಮಾಡ್ಕೋಬೇಕು. ಸುರುಳಿ ಮಾಡ್ಕೊಂಡು ಈ ತರ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೋಬೇಕು ಈ ತರ. ಇದು ಬ್ಯಾಳಿ ಕುದೀತದಲ್ರಿ, ಇದು ವೈಟ್ ಅಂದೆಲ್ಲ ತೆಗೆದು ಬಿಡ್ಬೇಕು.
ಹಿಟ್ಟು ಗಟ್ಟಿ ಇದ್ರೇನೆ ಇದು ಕಡೆಗೆ ಬರ್ತದ್ರಿ, ಅಳಸಾದ್ರ ಕಡೆಗೆ ಬರಲ್ರಿ, ಪೂರಾ ಕೈಗೆಲ್ಲ ಮೆತ್ಕೊಂಡ್ ಬಿಡ್ತದ. ಆದಷ್ಟು ಗಟ್ಟಿನೇ ನಾದ್ಬೇಕು ಇದು ಹಿಟ್ಟು. ಇವಾಗ ಇದು ಎಲ್ಲಷ್ಟು ಮಾಡ್ಕೊಳ್ಳೋದಾಗ್ಯದ. ಇವಾಗ ಇದು ಕುದಿಯ ಬ್ಯಾಳಿಗೆ ಹಾಕ್ಬಿಡ್ತೀನಿ. ಸೌಕಾಸ್ ಹಾಕೋಬೇಕ್ರಿ, ಇಲ್ಲಾಂದ್ರ ನೀರ್ ಸಿಡಿತಾವ ಕೈಗೆ. ಇವಾಗ ಇದಕ್ಕ ಬೆಳ್ಳುಳ್ಳಿ ಕುಟ್ಟಿ ಹಾಕ್ಬೇಕು. ಬೆಳ್ಳುಳ್ಳಿ ಮೊದಲು ಕುಟ್ಕೊಂತೀನಿ. ಇವಾಗ ಬೆಳ್ಳುಳ್ಳಿ ಹಾಕಾಕತ್ತೀನಿ. ಬೆಳ್ಳುಳ್ಳಿ ಹಾಕದ ಬಳಿಕ ಸ್ವಲ್ಪ ಉಪ್ಪು ಹಾಕ್ತೀನಿ. 2 ಚಮಚ ಎಣ್ಣೆ ಹಾಕ್ತೀನಿ. ಇವಾಗ ಒಂದ್ 5 ನಿಮಿಷ ಕುದ್ಸಕ್ ಬಿಡ್ತೀನಿ. ಇದು ಸಣ್ಣ ಉರಿ ಇಟ್ಟೇನೆ ಕುದಿಸ್ಬೇಕು, ಯಾಕಂದ್ರ ಫುಲ್ ಇಟ್ಟದ ಬಳಕ ಅದು ಕೆಳಗ ಹೊತ್ತಿ ಹೋತದ್ರಿ, ಇಲ್ಲ ಟೇಸ್ಟ್ ಎಲ್ಲ ಹೋಗ್ಬಿಡ್ತದ ಇದ್ರದ್ದು. ಆಮೇಲೆ ಜಾಸ್ತಿ ಚಮಚದಿಂದ ಕೈ ಆಡಿಸ್ತಾನೆ ಇರಬಾರ್ದು ಇದು, ಯಾಕಂದ್ರ ಗಂಜಿ ಬಿಟ್ಟು ಬಿಟ್ಟು ಪೂರಾ ತಳ ಹಿಡಿತದ. ಈ ಯಾವಾಗರೇ ಆರಾಮ್ ತಪ್ಪಿರ್ತದ ನೋಡ್ರಿ, ಅವಾಗ ಜ್ವರ ಅದು ಬಂದಿರ್ತದಲ್ರಿ, ಅವಾಗ ಇದು ಮಾಡ್ಕೊಂಡ್ ತಿನ್ಬೇಕ್ರಿ. ಯಾಕಂತಂದ್ರ ಇದು ಮಾಡ್ಕೊಂಡ್ ತಿಂದ್ರ ಬಾಯಿ ಎಲ್ಲಾ ಭಾಳ ಟೇಸ್ಟ್ ಬರ್ತದ್ರಿ, ಬಾಯಿ ರುಚಿ ಬರ್ತದ. ಇದು ಚಲೋ ಕುದ್ದದ್ ನೋಡ್ರಿ. ಈಗ ಇದು ಕುದ್ದದಂತ ಹೆಂಗ್ ಒಬ್ಬೊಬ್ರಿಗೆ ಗೊತ್ತಾಗಂಗಿಲ್ಲ, ಅದಕ್ಕ ಇದು ಒಂದ್ ಸ್ವಲ್ಪ ಈ ತರ ಚಮಚಲೆ ಕಟ್ ಮಾಡಿ ನೋಡ್ಬೇಕ್ರಿ, ಹಿಂಗ್ ಒತ್ತಿ ಈ ತರ. ಅದು ಕಟ್ ಆಯ್ತಂದ್ರ ಕುದ್ದದಂತ ತಿಳ್ಕೊಬೇಕು. ಇವಾಗ ಇದು ರೆಡಿ ಆಗ್ಯದ. ನಾನ್ ನಿಮಗ ಮೊದಲೇ ಹೇಳಿದ್ದಲ್ರಿ, ಇದ್ರ ಹೆಸರನ್ನ ಕೊನೆದಾಗಿ ಹೇಳ್ತೀನಿ ಅಂತಂದು. ಇದ್ರ ಹೆಸರು ಬ್ಯಾಳಿ ಕಡುಬು ಅದರಿ. ಇದು ಬ್ಯಾಳಿ ಕಡುಬು ಬೆಳ್ಳುಳ್ಳಿ ಖಾರ ಜೊತೆ ತಿನ್ಬೇಕ್ರಿ, ಬಹಳ ಟೇಸ್ಟ್ ಬರ್ತದ್ರಿ. ಆಮೇಲೆ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಚಲೋ ಆಗಿತ್ತಂದ್ರ ಲೈಕ್ ಕೊಡ್ರಿ, ಹಂಗೆ ನಮಗ್ ಸಪೋರ್ಟ್ ಮಾಡ್ರಿ. ಧನ್ಯವಾದ.